ನನಗೆ ಇವತ್ತು ಹುಷಾರಿಲ್ಲ, ಜ್ವರ ಬಂದಿದೆ, ನೆಗಡಿ ಬಂದಿದೆ. ಆದರೂ ಬೆಳಿಗ್ಗೆಯಿಂದ ಕಾರ್ಯಕ್ರಮಗಳು ನಡೀತಲೇ ಇದ್ದಾವೆ. ಈ ಕಾರ್ಯಕ್ರಮದಲ್ಲೂ ಕೂಡ ಬಹಳ ಕಷ್ಟದಿಂದ ಭಾಗಿಯಾಗಿದ್ದೇನೆ. ಹಾಗಾಗಿ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಬಹಳ ದೀರ್ಘವಾಗಿ ಮಾತನಾಡಿದರು. ಅನೇಕ ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಮತ್ತೆ ಅವರಿಗೆ ಅಧಿಕೃತವಾಗಿ ಮಾತನಾಡ್ತಕ್ಕಂಥ ಸಾಮರ್ಥ್ಯ ಇದೆ. ಯಾಕಂತಂದ್ರೆ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಹಾವನೂರವರ ಜೂನಿಯರ್ ಆಗಿದ್ದರು. ಬಹಳ ದೀರ್ಘಕಾಲ ಅವರ ಕಚೇರಿನಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಮತ್ತೆ ಹಾವನೂರು ಲಾ ಕಾಲೇಜಿನಲ್ಲಿ ಕೂಡ ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ರು. ಆದ್ರಿಂದ ಹಾವನೂರು ಬಗ್ಗೆ ಬಹಳಷ್ಟು ಮಾಹಿತಿಗಳಿರ್ತಕ್ಕಂಥದ್ದು ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರಿಗೆ. ಅವರು ಅಧಿಕೃತವಾಗಿ ಇಲ್ಲಿ ಭಾಷಣ ಮಾಡಿದ್ದಾರೆ. ಆದ್ದರಿಂದ ನಾನು ಹಾವನೂರವ್ರ ಬಗ್ಗೆ ಹೆಚ್ಚು ಮಾತನಾಡಬೇಕು ಅನ್ನೋ ಅಗತ್ಯ ಇಲ್ಲ ಅಂತೇಳಿ ಭಾವಿಸ್ಕೊಂಡಿದ್ದೇನೆ. ಹಾವನೂರವರು ಒಂದು ಸಾಮಾನ್ಯ ಹಳ್ಳಿನಲ್ಲಿ ಹುಟ್ಟಿದಂಥವ್ರು. ಅಲ್ಲಿಂದ ಹಂತ ಹಂತವಾಗಿ ಮೇಲೆ ಬಂದವರು. ವಿದ್ಯಾರ್ಥಿ ದಶೆಯಲ್ಲೇ ಪ್ರತಿಭಟನೆ ಮಾಡ್ತಕ್ಕಂಥ ಗುಣವನ್ನು ಬೆಳೆಸ್ಕೊಂಡಿದ್ರು. ಅವರು ಪರಿಶಿಷ್ಟ ವರ್ಗದ ಜಾತಿನಲ್ಲಿ ಹುಟ್ಟಿದ್ದರಿಂದ ಸ್ವಾಭಾವಿಕವಾಗಿ ನಿಂದನೆಗಳನ್ನು ಎದುರಿಸ್ತಕ್ಕಂಥದ್ದು ಅನಿವಾರ್ಯ ಈ ಸಮಾಜದಲ್ಲಿ. ನನಗೂ ಆಗಿದೆ. ಯಾಕಂತಂದ್ರೆ ಪರಿಶಿಷ್ಟ ಜಾತಿನಲ್ಲಿ, ಪರಿಶಿಷ್ಟ ವರ್ಗ ಆ ಜಾತಿನಲ್ಲಿ ಮೊದಲನೇ ವಕೀಲರು ಇವರು. ಪರಿಶಿಷ್ಟ ವರ್ಗ ಮೊದಲನೇ ವಕೀಲ. ನಾನು ಮೈಸೂರು ಬಾರ್ಗೆ ಹೋದಾಗ ನನಗಿಂತ ಒಬ್ಬರು ಲಿಂಗಯ್ಯ ಅಂತ ಅಡ್ವೊಕೇಟ್ ಇದ್ರು, ಹೊರಳಳ್ಳಿ ಲಿಂಗಯ್ಯ ಅಂತ, ಟಿ ನರಸೀಪುರ ತಾಲೂಕಿನವರು. ಅವರು ಸರಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಇರಲಿಲ್ಲ. ಆಮೇಲೆ ನಾನು ಎರಡನೇವನು ಮೈಸೂರು ಬಾರ್ನಲ್ಲಿ. ನಾನು ಸ್ವಲ್ಪ ಪ್ರತಿಭಟನೆ ಮಾಡ್ತಕ್ಕಂಥ ಸ್ವಭಾವ ಇತ್ತು, ಹಾಗಾಗಿ ನನ್ನ ಜೊತೆ ಮಾತಾಡ್ತಿದ್ದೆ ಹೆಚ್ಚಾಗಿ. ಪಾಪ ಲಿಂಗಯ್ಯನವರು ಪ್ರತಿಭಟನೆ ಮಾಡ್ತಿರ್ಲಿಲ್ಲ. ಅವರು ಒಂದ್ಸಾರಿ ನಾವೆಲ್ಲ ಕಾರ್ಡ್ಸ್ ಆಡ್ತಾ ಇದ್ದಾಗ ಮೈಸೂರು ಬಾರ್ನಲ್ಲಿ ಸಾಯಂಕಾಲ ಆದಮೇಲೆ ಕಾರ್ಡ್ಸ್ ಆಡ್ತಾ ಇದ್ವಿ. ನಾನು ಲಿಂಗಯ್ಯನೂ ಇದ್ದ ಕಾರ್ಡ್ಸ್ ಆಡುವಾಗ. ಆಗ ಒಬ್ಬ ಲಾಯರು, ಅಂದರೆ ಕುರುಬರು ಜಾತಿಗೆ ಸೇರಿದವರಲ್ಲ ಅವರು, ಇವ್ರಿಗೆ ಲಿಂಗಯ್ಯನವರಿಗೆ ಸಂಬೋಧಿಸಿ ಮಾತಾಡಿದೇನಪ್ಪ ಅಂತಾರೆ, ಏಯ್ ಕುರುಬ ಜಲ್ದಿ ಎಲೆ ಬಿಡೋ ಅಂತ. ನಾನು ಇದ್ದೆ ಅಲ್ಲಿ. ನನಗೆ ಲಿಂಗಯ್ಯ ಏನೂ ಮಾತಾಡಲಿಲ್ಲ, ನನಗೆ ತಡ್ಕೊಳಕ್ಕಾಗ್ಲಿಲ್ಲ. ಯಾರು ಹೇಳಿದ್ರು ಅವ್ರ ಮೇಲೆ ಜಗಳಾಡ್ದೆ ನಾನು. ಭಾರಿ ಜಗಳನೇ ಆಗೋಯ್ತು ಅಂತ ಇಟ್ಕೊಳ್ಳೋಣ. ಅಂದ್ರೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ, ಜಾತಿ ವ್ಯವಸ್ಥೆಯಲ್ಲಿ ಈ ಥರದ ಅನುಭವಗಳು ಅವನವರು ಎದುರಿಸಿದ್ದಾರೆ, ನಾನು ಎದುರಿಸಿದ್ದೀನಿ, ಅಥವಾ ದಲಿತ ಸಮಾಜದಿಂದ ಬಂದಂಥವರು ಕೂಡ ಎದುರಿಸಿದ್ದಾರೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಸ್ವಲ್ಪ ಜೋರು ಮಾಡಿದ್ರೆ ಸುಮ್ಮನೆ ಆಯ್ತಾರೆ, ಜೋರು ಮಾಡದೆ ಹೋದ್ರೆ ಮೈ ಮೇಲೆ ಬೀಳ್ತಾರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಹಣಕಾಸಿನ ಮಂತ್ರಿ ಆದೆ. ಲಂಕೇಶ್ ಪತ್ರಿಕೆಯಲ್ಲಿ ಒಬ್ಬರು ಬರೆದ್ರು, ಹಣಕಾಸು ಮಂತ್ರಿ ಆದಾಗ, ಈ ಸಿದ್ದರಾಮಯ್ಯನಿಗೆ 100 ಕುರಿ ಲೆಕ್ಕ ಹಾಕಕ್ಕೆ ಬರಲ್ಲ, ಕರ್ನಾಟಕದ ಹಣಕಾಸು ಮಂತ್ರಿಯಾಗಿ ಏನ್ ಕೆಲಸ ಮಾಡ್ತಾರೆ ಅಂತ ಹೇಳಿ ಬರೆದ್ರು.
ಈ ಪ್ರೊಫೆಸರ್ ಹೇಳಿದ್ರಲ್ಲ, ಆ ಕತೆ ನನಗೂ ಆಗಿದೆ ಪ್ರೊಫೆಸರ್. ಹಾವನೂರು ಕತೆ ನನಗೂ ಆಗಿದೆ. ಆದ್ರೆ ನಾನು ಅದನ್ನ ಸವಾಲಾಗಿ ಸ್ವೀಕಾರ ಮಾಡಿದೆ. ಲಂಕೇಶ್ ಮಜ್ಜಿಗೆ ಬಂದದನ್ನ ಸವಾಲಾಗಿ ಸ್ವೀಕಾರ ಮಾಡಿದೆ. ಯಾಕೆ ಒಬ್ಬ ಕುರುಬರು ಜಾತಿನಲ್ಲಿ ಹುಟ್ಟಿ ಹಣಕಾಸಿನ ಮಂತ್ರಿಯಾಗಿ ಯಾಕೆ ಕೆಲಸ ಮಾಡೋಕ್ಕಾಗಲ್ಲ ಸಮರ್ಥವಾಗಿ ಅಂತೇಳಿ ಅದನ್ನೇ ಸವಾಲಾಗಿ ಸ್ವೀಕಾರ ಮಾಡಿ, ನಾನು ಎಲ್ಲ ಅರ್ಥಶಾಸ್ತ್ರಜ್ಞರ ಜೊತೆ ಚರ್ಚೆ ಮಾಡಿ ಬಜೆಟಿನ ಮೊದಲನೇ ಬಜೆಟ್ ಮಂಡಿಸಿದೆ. ಹಿಂದೂ ಪತ್ರಿಕೆಯಲ್ಲಿ, ಹಿಂದೂ ಇಂಗ್ಲಿಷ್ ಪತ್ರಿಕೆ, ಹಿಂದೂ ಪತ್ರಿಕೆಯಲ್ಲಿ Siddaramaiah presented a most pragmatic budget ಅಂತ ಬರೆದರು. 18 ಇಲ್ಲಪ್ಪ, 17 ಬಜೆಟ್ ಮಂಡಿಸಿರೋದು, 16 ಬಜೆಟ್ ಮಂಡಿಸಿದ್ರು, ನೆಕ್ಸ್ಟ್ 17 ಬಜೆಟ್ ಬರಬೇಕು. ನಾನು ನೋಡಿ 16 ಬಜೆಟ್ಗಳನ್ನು ಕರ್ನಾಟಕದಲ್ಲಿ ಮಂಡಿಸಿದೆ. 16 ಬಜೆಟ್ಗಳು. ಯಾರು ಈಗ ಫೈನಾನ್ಸ್ ಇಲಾಖೆ ಕೇಳೋರೇ ಇಲ್ಲ, ಆ ಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈಗ. ಹಾಗಂತೇಳಿ ಸಮರ್ಥರಿಲ್ಲ ಅಂತ ನಾನು ಅನ್ನಕ್ಕೆ ಹೋಗಲ್ಲ. There are persons who are eligible to handle finance portfolio. ಆದರೆ ನಾನಿರುವಾಗ ಕೇಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅದರಿಂದ ನಾನು ಯಾಕೆ ಈ ಮಾತನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ಅವಕಾಶ ಸಿಗ್ಬೇಕು ಅಷ್ಟೇ. ಅವಕಾಶ ಸಿಕ್ಕದೆ ಹೋದರೆ ಯಾರು ಕೂಡ ತಮ್ಮ ಸಾಮರ್ಥ್ಯವನ್ನು ತೋರಿಸಲಿಕ್ಕೆ ಸಾಧ್ಯ ಆಗಲ್ಲ. ಎಲ್ಲ ದಮನಿತರು ಜಾತಿ ವ್ಯವಸ್ಥೆಯಲ್ಲಿ ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಅದಕ್ಕೆ ಶಿಕ್ಷಣ ಇದೆಯಲ್ಲ, ವಿದ್ಯೆ ಇದೆಯಲ್ಲ, ಅದು ಯಾರ ಪಿತ್ರಾರ್ಜಿತ ಆಸ್ತಿ ಅಲ್ಲ ಅಥವಾ ಯಾರ ಸೊತ್ತು ಅಲ್ಲ. ಅದು ಅವಕಾಶ ಸಿಕ್ಕಲಿಲ್ಲ, ನಾವೆಲ್ಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದವು. ಅಂದರೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಇವರೆಲ್ಲ ಅವಕಾಶ ಸಿಕ್ಕದೆ ಇರೋದ್ರಿಂದ ವಂಚಿತರಾದರು. ಅವಕಾಶ ಸಿಕ್ಕಿದ್ರೆ ಎಲ್ಲರೂ ಕೂಡ ಒಳ್ಳೆ ವಕೀಲರಾಗಲಿಕ್ಕೆ, ಒಳ್ಳೆ ಡಾಕ್ಟರ್ಗಳಾಗಲಿಕ್ಕೆ, ಒಳ್ಳೆ ಇಂಜಿನಿಯರ್ಗಳಾಗಲಿಕ್ಕೆ, ಒಳ್ಳೆ ಪ್ರೊಫೆಸರ್ಗಳಾಗಲಿಕ್ಕೆ, ಒಳ್ಳೆ ವಿಜ್ಞಾನಿಗಳಾಗಲಿಕ್ಕೆ ಸಾಧ್ಯ ಇದೆ ಅಲ್ವಾ? ಈಗ ಅವರು ಯಾವ ಜಾತಿಗೆ ಹುಟ್ಟಿದವರು? ವಾಲ್ಮೀಕಿ ಜನಾಂಗದಲ್ಲಿ ಹುಟ್ಟಿದವರಲ್ವಾ? ಅವರು ಒಳ್ಳೆ ಲಾಯರ್ ಇರ್ಲಿಲ್ವಾ? ಹಾವನೂರು ಆಯೋಗದ ಅಧ್ಯಕ್ಷರಾಗಿ ಇಂಥ ಒಂದು ವರದಿ ಕೊಟ್ಟರಲ್ಲ, ಅದು ಮೊದಲನೇ ವರದಿ. ಆ ವರದಿ ಕೊಟ್ಟು ಇವತ್ತಿಗೆ 50 ವರ್ಷಗಳಾಗಿವೆ. ಅದಕ್ಕೆ ಅವರ ಪ್ರತಿಮೆಯನ್ನ ಇವತ್ತು ಅನಾವರಣ ಮಾಡೋದು, ಅವರ ಪ್ರತಿಮೆ ಅನಾವರಣ ಮಾಡೋದು. ಅದನ್ನ ಪ್ರತಿಮೆಯನ್ನ ಮಾಡಿಸಿದವರು ಪ್ರೊಫೆಸರ್ ರವಿವರ್ಮ ಕುಮಾರ್. ಅಲ್ಲೇನು ಪ್ರೋಗ್ರಾಮ್ ಇಟ್ಕೊಂಡಿರ್ಲಿಲ್ಲ, ಅದೇ ಪ್ರೋಗ್ರಾಮ್ನ ಇಲ್ಲಿ ಇಟ್ಕೊಂಡಿರೋದು. ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷರು ರಾಮಚಂದ್ರಪ್ಪನವರು ನಾನು ಈ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದ ಮೇಲೆ ಇದು ಒಂಥರ ಗೌರ್ಮೆಂಟೇ ಮಾಡಬೇಕಾಗಿತ್ತು, ಗೌರ್ಮೆಂಟೇ ಮಾಡಬೇಕಾಗಿತ್ತು. ಪ್ರೊಫೆಸರ್ ರವಿವರ್ಮ ಕುಮಾರ್ ನನ್ನ ಜೊತೆ ಗೌರ್ಮೆಂಟ್ ಮಾಡಿ ಅಂತ ಕೂಡ ಹೇಳಿದ್ರು. ಆದರೆ ರಾಮಚಂದ್ರಪ್ಪನವರು ಮಾಡಿರ್ತಕ್ಕಂಥದ್ದು ಗೌರ್ಮೆಂಟ್ ಪರವಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಅದರಿಂದ ಹಿಂದುಳಿದ ಜಾತಿಗಳ ಒಕ್ಕೂಟಕ್ಕೆ ರಾಮಚಂದ್ರಪ್ಪನವರಿಗೆ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಗೌರ್ಮೆಂಟ್ ಆದೇಶ ಹೊರಡಿಸಿ ಮಾಡ್ತೀವಿ ಅಂತ. ಬಟ್ ಪ್ರೊಫೆಸರು ಮೇಲೆ ಅವರು ಒಪ್ಕೊಂಡು ಹೇಳಿದ್ವಿ, ನಾವೇ ಮಾಡ್ತೀವಿ ಅಂತ. ಸರ್ಕಾರದ ಆದೇಶ ಹೊರಡಿಸಿ
ಎಲ್ಲ ಮಾಡ್ಲಿಲ್ವಲ್ಲ ಈಗ.
ನಾವು ಹೊರಡಿಸಿದ್ವಿ, ಅವ್ರು ಉಪಯೋಗಿಸ್ಕೊಂಡಿಲ್ಲ, ನಾವೇ ಮಾಡ್ತೀವಿ ಅಂತ ಹೋದ್ರು ಸರ್. ನಾವು ಹೊರಡಿಸಿದ್ರೆ
ಅದಾಯ್ತಪ್ಪ, ನಾವು ಮಾಡಿಲ್ವಲ್ರಿ. ಆದೇಶ ಹೊರಡಿಸ್ಬಿಟ್ಟ ತಕ್ಷಣ ಮಾಡ್ದಾಗ ಆಯ್ತಾ? ಆದೇಶ ಏನೋ ಹೊರಡಿಸಿದ್ದು.
ನಮ್ಮ ಫಂಕ್ಷನ್ ನಾವೇ ಮಾಡ್ತೀವಿ ಸರ್ಕಾರ.
ಅದೇನೇ ಇರಲಿ, ಸರ್ಕಾರ ಮಾಡ್ತಿದ್ದೋ, ಮಾಡಬಾರ್ದು ಅಂತೇನಿಲ್ಲ, ಮಾಡ್ತಿದ್ದೋ. ಆದ್ರೆ ಅವರು ಮಾಡಿದ್ರು. ಅದಕ್ಕೋಸ್ಕರವಾಗಿ ಅವರಿಗೆ ಧನ್ಯವಾದಗಳನ್ನ ಸರ್ಕಾರದ ವತಿಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಜನ ಹೊರಟೋಗಿದ್ದಾರೆ. ಬೆಳಿಗ್ಗೆನೆ ಬಂದಿದ್ದೀರಿ. ನೋಡಪ್ಪ, ನಾವೆಲ್ಲರೂ ಕೂಡ ಹಿಂದುಳಿದ ಜಾತಿಗೆ ಸೇರಿದವರು ಅಲ್ವಾ? ನಮಗೆ ಸ್ವಲ್ಪ ತಾಳ್ಮೆ ಹೆಚ್ಚಾಗಿರ್ಬೇಕು ಅಂತೇಳಿ ತಾಳ್ಮೆ ಇರ್ಬೇಕಲ್ವಾ? ಈಗ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಹಾವನೂರವ್ರ ಬಗ್ಗೆ ಅಧಿಕೃತವಾಗಿ ಮಾತಾಡಿದ್ದಾರೆ. ಆ ಭಾಷಣ ಕೇಳಬೇಕಲ್ವಾ? ನನಗೆ ಬಹಳ ಹತ್ತಿರದಿಂದ ಪರಿಚಯ ಆದದ್ದು ಹಾವನೂರವರು ಯಾವಾಗ ಅಂತಂದ್ರೆ, ನಾನು 1991ನಲ್ಲಿ ಲೋಕಸಭೆಯಲ್ಲಿ ಚುನಾವಣೆ ನಿಂತಿದ್ದೆ, ಕೊಪ್ಪಳದಿಂದ ನಿಂತಿದ್ದೆ. ಅದನ್ನು ಸೋತ್ಬಿಟ್ಟೆ. ಆಗ ಒಂದು ಚುನಾವಣಾ ತಕರಾರು ಅರ್ಜಿ ಹಾಕಿದ್ದೆ, ರವಿವರ್ಮ ಕುಮಾರ್ ಮೂಲಕ ಹಾಕ್ಸಿದ್ದೆ. ಆಗ ಹಾವನೂರವರ ಆಫೀಸ್ನಲ್ಲಿ ಇವರಿದ್ದರು. ಹಾವನೂರವರು ನನ್ನ ಕೇಸ್ ನಡೆಸಲಿಕ್ಕೆ ಬಂದಿದ್ರು. ಎವಿಡೆನ್ಸ್ ಎಲ್ಲ ಅವರೇ ನಡೆಸಿದ್ರು, ಆರ್ಗ್ಯುಮೆಂಟು ಅವರೇ ಮಾಡಿದ್ರು. ಸೊ ಆದ್ರೆ ನನ್ನ ಪರವಾಗಿ ಆಗ್ಲಿಲ್ಲ ಕೇಸು, ವಿರುದ್ಧವಾಗಾಯ್ತು. ನಾನು ಹೋಗ್ಲಿಲ್ಲ, ಅಪೀಲ್ ಹೋಗ್ಲಿಲ್ಲ, ಏನಿಲ್ಲ, ಬಿಟ್ಬಿಟ್ಟೆ ಆಮೇಲೆ. ಯಾಕೆಂತಂದ್ರೆ ಯಾರು ನನ್ನ ಮುಖ್ಯ ಸಾಕ್ಷಿ ಅಂತ ಕೊಟ್ಟಿದ್ದೆ ಅವರೇ ಹಾಸ್ಟೈಲ್ ಆಗ್ಬಿಟ್ರು.